ಹಾಂ,
ಎಬ್ಸಾಕ್ ಬಂದಿದ್ದೆ.
ಏನು ಅರ್ದೈತಿ? ಏನು ಅರ್ದೈತಿ?
ಬೆಳಕರ್ದೈತೆ ಅಂದೆ.
ಬೆಳಕು ಅರ್ದೈತಿ. ಹ್ಞೂ.
ತಿಂಡಿ ಕಡಲ್ ಅನ್ಕತ ಮತ್ತೊಂದು ಇಡಕ್ ಸ್ವಾಗತ. ಹಸಿಮೆಣಸಿಕಾಯಿ ಹಿಂಡಿ, ಬದ್ನಿಕಾಯಿ ಪಲ್ಯ, ಚಪಾತಿ ಜಡ್ತಾ ಜಡ್ದು ಕಾಲೇಜ್ಗೆ ಹೊಂಟೀನ್ರಿ. ಯಾರ ಏನ್ ನೋಡ್ರಿ, ನಮ್ಮ ಅವ್ಗ ವಿಡಿಯೋ ತೋರಿಸ್ಬಿಟ್ರಿ. ಕಾಲೇಜ್ ಗಿಲೇಜ್ ಕಲ್ತಿರೇನ್, ಬರೇ ವಿಡಿಯೋ ಮಾಡ್ಕೊಂಡ್ ಹೊಕ್ಕಿರ ಅಂತಂದ್ರಿ. ಬೇಷಂದು ಕಾಲೇಜಿಗೆ ಬಂದ್ಬಿಟ್ಟೇನ್ರಿ. ಮೊದ್ಲ ಉತ್ತರ ಕರ್ನಾಟಕ ಹುಡುಗರಂದ್ರ ಫುಲ್ ಉಡಾಳ್ ನನ್ ಮಕ್ಳು. ಎಲ್ಲಾರು ಕ್ಲಾಸ್ನಾಗ ಇರಕ್ಕಿನ ಗ್ರಂಥಾಲಯದಾಗ ಬಾಳ ಇರ್ತೈತ್ರಿ. ನಾವು ಒಂದು ಬುಕ್ಕ ತಗೊಂಡು ಸ್ವಲ್ಪ ಹೊತ್ತು ಓದಾಕ್ ಕುಂತಿದ್ರಿ. ಆದ್ರ ಓದಾಕ ಏನ್ ಬಿಡ್ತಾರ ಏನ್ರಿ? ಲೈಬ್ರರಿ ಮೇಡಮ್ ಎಲ್ಲಿಗೆ ಹೋಗಿದ್ರಿ, ಕಿಟಿ ಕಿಟಿ ಹಚ್ಚಿ ಬಿಟ್ಟಾರ್ರಿ.
ಈ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು?
ಅವ್ರ ಹಚ್ಚಿದ ಕಿಟಿ ಕಿಟಿಗೆ ಇವ್ರು ಸುಮ್ನೆ ಹೊರ ಬಂದ್ ನಿಂತ್ ಬಿಟ್ಟಾರ್ರಿ. ಬೇಕ್ರಿ ಬಂದು ಒಂದ್ ಎಗ್ ಪಪ್ಸ್ ಜಡ್ತಾ ಜಡ್ದ ಅವನು ಏನ್ ಮಾಡದಂತೇಳಿ ಊರ್ ಕಡೆ ಹೊಂಟು ಬಿಟ್ಟಿವ್ರಿ. ಟೋಮೆ ಸೀಟ್ ಬಿಡ್ಲಿಕ್ಕಪ್ಪ ಅಂದ್ರ ಒದಿತೀನಂತ ನೋಡ್ರಿ.
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಒಳ್ಳೆ ಅನಾಸಿರಿ ಸವಾಸ ನನ್ಗೆ ಗೊತ್ತು ನೀವೇನು.
ಇರ್ಲಿ, ತಿಳ್ಕೊಳ್ಳು. ಏಯ್ ಏಯ್, ಕುಯ್ದ್ ಬಿಡ್ತೀನಿ.
ಊರಾಗ ಬಂದ್ಮೇಲೆ ಮೊನ್ನೆ ಬ್ಯಾರೆ ಹೊಲ್ದಾಗ ಹೊಟ್ ನೋಡಿದ್ರಿ. ಅವ್ನ ಹೊಲ್ದಂದು ಒಟ್ಟು ತಗೊಂಬರಕ್ ಕೂತೀನ್ರಿ. ಅವ ಏನ್ರ ಹೊಲ್ದಾಗ ಬಂದಪ್ಪ ಅಂದ್ರ ಮೂನೆಂದು ಗೊಣ್ಣಿ ಪಣ್ಣಿ ಓಟು ಸಿಡಂಗ ಕಡ್ತಾ ಕಟ್ತೇನ್ರಿ. ಯಾಕ್ ಬೇಕಂತ ಒಟ್ಟು ಅಲ್ಲಲ್ಲೇ ಮೈ ಬ ಜಿಮ್ ಹಚ್ಚಕ್ ಬಂದಿರಂತ ಕೇಳಿರಿ, ಮತ್ತ ಜಿಮ್ ಅಂದ್ರ ಹಚ್ಚಕ್ ಬಂದಿಲ್ರಿ, ತಡ್ರಿ ಹೇಳ್ತೀನಿ. ಆದ್ರ ಎಲ್ಲಿ ಹೋದ್ರು ನಾವು ರೈತನ ಕದರ್ ಮಾತ್ರ ಕಮ್ಮಿ ಆಗಲ್ರಿ. ಅದಕ್ಕ ರೈತನ ಕದರ್ ಎಲ್ಲಿ ಕಮ್ಮಿ ಆಗಲ್ಲ ಅಂತ ಕದರ್ ತೋರ್ಸಕ್ ಕುಂತೀನ್ರಿ. ತಿಂಡಿ ಕಡಲಂಕತ ಮತ್ತೊಂದ್ ಇಡ ಸ್ವಾತ. ಈ ಕಡೆ ಮರಿ ನೋಡ್ರಿ ಗದ ಗದ ಅಂತ ನಡ್ಗ ಕುಂತೋಗ್ಬಿಟ್ಟಾರಿ. ಇದಕ್ಕ ಮರಿ ನೋಡಿದ್ರ ಸ್ವಾಟ್ ಅನ್ನೋದು ತಂಡಿಗೆ ಒಡ್ದೋಗ್ಬಿಟ್ಟೈತ್ ನೋಡ್ರಿ. ಇತ್ತ ಏನ್ರ ಡೈಲಿ ಕಾಲೇಜ್ ಹೋಗ್ಲಿಕ್ಕಪ್ಪ ಅಂದ್ರ ಮನ್ಯಾಗ ಉತ್ತುತ್ತಿ ಬೀಳ್ತಾವ. ಅದ ಖುಷಿಗೆ ಒಂದ್ ನಾಲ್ಕು ರೊಟ್ಟಿ ಜಡ್ತಾ ಜಡ್ದು ಕಾಲೇಜ್ ಹೊಂಟ್ ಬಿಟ್ಟೇನ್ರಿ. ಉತ್ತುತ್ತಿ ಯಾರು ಅಂತಾರ್ರಿ, ಗನ ಪೆಟ್ಟ ಉತ್ತುತ್ತಿ ಬೀಳ್ತಾರ್ರಿ ಅವು. ಪಾಪ ನೋಡ್ರಿ, ಹಳ್ಳಿ ಕಡೆನು ಅನಾಥ ಆಶ್ರಮ ಇದ್ದಪ್ಪ ಅಂದ್ರ ಮುತ್ತೆ ಹಿಂಗ್ ಮಕ್ಕಂತಿದ್ದಿಲ್ರಿ. ಎಲ್ಲಾ ಟೀಚರ್ಸ್ ಎಲ್ಲಾ ತಳಗಡೆ ಮೀಟಿಂಗ್ ನಡೆಸ್ಯಾರ, ನಾವು ಮ್ಯಾಗ ಮೀಟಿಂಗ್ ನಡೆಸಿರಿ. ಓಸು ಉಡಾಳ್ ಹುಡ್ರು ಕೂಡ ಸೇರಿ ಕಾಸಿ ನಾವು ಇವತ್ತ ಜಿಮ್ನ್ಯಾಗ ಬಂದ್ಬಿಟ್ಟಿನ್ರಿ. ಜಿಮ್ನ್ಯಾಗ ವರ್ಕೌಟ್ ಚಾಲೂ ಮಾಡ್ಯಾರ ನೋಡ್ರಿ ಇವ್ರು. ಜಿಮ್ನ್ಯಾಗ ವರ್ಕೌಟ್ ಮಾಡಿದ್ರೆ ಪಿಟ್ಟಕ್ಕರ್ ಅಂತಾರ, ಆದ್ರೆ ಇವನ್ ಪ್ಯಾಂಟ್ ಲೂಸ್ ಆಗಿಬಿಟ್ಟೈತ್ರಿ. ನಮ್ಮ ಹುಡ್ರದು ಹೆಲ್ಪಿಂಗ್ ನೇಚರ್ ನೋಡ್ರಿ. ಇದ ಬುದ್ಧಿ ಕಡೆ ತನಕ ಇಲ್ರಿ. ಅದ ಖುಷಿಗೆ ಒಂದ್ ಜೋಡು ಕಾಲೇಜ್ ಬಟ್ಟೆ ತಗೊಂಡ್ ನಾಗಪ್ಪನ್ ಬೆಲ್ಟ್, ಒಂದ್ ಡಜನ್ ಬಾಳೆಹಣ್ಣು, ಓಸ್ರು ಬಿಸಿಲ ತಿನ್ಕ ತೊಂಟಿ ಬಿಟ್ರಿ. ಸಿಕ್ಕ ಸಿಕ್ಕಲ್ ಒಗದ್ ಬಿಡ್ತೀರಿ. ಯಾವನ ಜಾರ್ಕೊಂಬದ್ರ ನಮಗೇನ್ ಆಗ್ಬೇಕೈತಿ.
ಒಳ್ಳೆ ದಿನ ನೋಡಿ ತೊಗರಿ ಕಟಾವು ಮಾಡ್ಕೊಂತ. ಅದಕ್ಕೆ ಇವತ್ತು ಒಳ್ಳೆ ದಿನ ಐತಿ. ಅದಕ್ಕೆ ಒಂದು ಎರಡು ಬೇಡ, ಮೂರು ಗಿಡ ಕೊತ್ತಕ್ಕೆ ಹೋದ್ವು.
ತಿಂಡಿ ಕಡಲಂಕತ ಮತ್ತೊಂದು ಇಡಕ್ ಸ್ವಾಗ ಹರಿ ಬಿ ಕುಡ್ಕಲ್ ತಗೊಂಡ್ ಹೊಲ್ದಾಗ ಹೊಂಟೀನಿ.
ಅದಾಗ ಒಂದು ಎರಡು ಮೂರು ಸರಿ ಹೊಲ್ದಾಗ ಹೋಗ್ಲಿಕ್ಕಪ್ಪ ಅಂದ್ರೆ
ಎಲ್ಲಿಗೆ ಹೋಗೋದು ಬುಟ್ಟಿನ ಅನ್ಸುತ್ತ. ಆದ್ರೆ ಇವತ್ತು ಹೊಲ್ದಾಗ ಹೊಂಟೀನಿ, ಅದ್ರ ಹೊಲ್ದಾಗ ಮಾತ್ರ ಕೆಲಸ ಐತ್ರಿ. ಮನ್ಗಂಡ್ ಬಿಸಿಲಿಗೆ ತೊಗರಿ ಏನೋ ಒಣಗಿಬಿಟ್ಟೈತ್ರಿ ಅಷ್ಟಕ್ಕಷ್ಟು. ಆದ್ರ ಈ ಕಡೆ ಮಾತ್ರ ಸ್ವಲ್ಪ ಹಸಿ ಐತಿ ನೋಡ್ರಿ. ಮೊನ್ನೆ ಹೊಲ್ದಾಗ ಬಂದಾಗ ಏನೋ ಪ್ಯಾರ್ಲೆ ಹರ್ಕೊಂಡು ಹೋಯ್ದ್ನಲ್ರಿ, ಹವ ಹಣ್ಣು ಇನ್ನ ಆ ಗಿಡದಾಗ 3 ಪ್ಯಾರ್ಲೆ ಹಣ್ಣು ಆಗ್ಯಾವ ನೋಡ್ರಿ. 3 ಪ್ಯಾರ್ಲೆ ಹಣ್ಣದಾಗ ಒಂದು ಟೇಸ್ಟ್ ನೋಡಕತ್ತಿದ್ರ ಆದ್ರ ಅದು ಕಚ್ಚ ಕಾಯತ್ರಿ, ಕೆಟ್ಟ ಇಸಸ್ಬಳ
ಕಚ್ಚು ಕಾಯಿ ನೋಡಿ ತೊಗರಿ ಕಟಾವು ಮಾಡ್ಕೊಂತ ಅದಕ್ಕೆ ಒಂದೆರಡು ಸಾಲ.
ಎಲ್ಲಾರ ಜೇನಿನ ತಟ್ಟೆ ತುಳಿದಿನ ಏನ್ ಮಾಡಿ ಗೊತ್ತಿಲ್ಲ. ಆದ್ರೆ ಈ ವರ್ಷ ಮಾತ್ರ ಕರ್ತುಳು ನನಗಂದ್ರ ಬೆನ್ನ ಹತ್ತಿ ಬಿಟ್ಟಾರೆ ಅವ್ನು.
ಅದಕ್ಕೆ ಒಂದೆರಡು ಬೇಡ 3 ಗಿಡ ಕೊತ್ತಕ್ಕೆ ಹೋದ್ ಹೋಗ್ಬಿಡಮ್ರಿ, ಒಳ್ಳೇದಾಗತ್ತಂತಾರೆ. ಅದಕ್ಕೆ ತೊಗರಿ ಕೊಯ್ಯಕ್ಕೆ ಬಂದೇನಿ ರೀ, ಕೊಯ್ಯಂಬರ್ರಿ.
ಯಾವ್ದಾರ ಒಂದು ತದ್ದು ಬಿದ್ದು ಇರಬೇಕು ನೋಡ್ರಿ. ಯಾಕಪ್ಪ ಅಂದ್ರೆ ತೊಗರಿ ಮನಗಂಡ ಬಂತಪ್ಪ ಅಂದ್ರೆ ಕಡ್ಲಿ ಮನಗಂಡ್ ಬರ್ಲ, ಕಡ್ಡಿಗೆ ಕಾಪು ಕಮ್ಮಿ ಆಗಿಬಿಟ್ಟೈತಿ. ಮ್ಯಾಗ ಮಳೆ ಇರ್ಲಿಕ್ಕಪ್ಪ ಅಂದ್ರ ತಳಗ ಕಡ್ಲಿ ಗಿಡದಾಗ ಕಾಳು ಎಲ್ಲಿ ಉಡ್ತೈತ್ರಿ, ಕಾಪು ಎಲ್ಲಿ ಉಡ್ತೈತ್ರಿ. ಅದಕ್ಕ ಗಿಡ ಮೈ ಹೋಲ್ಡ್ ಗೇಮ್ ಖೋಖೋ ಆಡೋದ್ ಬಿಟ್ಟು ಭಾಳ ದಿನ ಅಂದ್ರ ಭಾಳ ದಿನ ಆಗಿತ್ತು. ವಿಜಿಲ್ ಹೊಡ್ಯಾಕ್ ಬರ್ತಾರಂತ ಗೊತ್ತಿದ್ದಿಲ್ರಿ. ಆದ್ರ ಹುಡ್ಗಿಯರ್ನ ಖೋಖೋ ಆಡ್ಸ್ಲಿ ಅಂತೇಳಿ ಕಾಸಿ ವಿಜಿಲ್ ನನ್ ಕೈಯಾಗ ಕೊಟ್ಟು ಬಿಟ್ಟಾನ್ರಿ. ಹಿಂಡಿ ಕಡಲಂಕ ಮತ್ತೊಂದ್ ಹಿಡಿಯಕ್ ಸ್ವಾಗತ ರೀ. ಮುಂಜಾನೆ ಟಗರ್ ಮರಿ ಉರ್ಪಿಲಿ ಗುದ್ದಾಡಕ್ ಕುಂತಿದ್ದು. ನಾವು ಒಂದು ಆ ಸಕ್ಕೆಂದು ಮನ್ಗಂಡ್ ರೆಡಿ ಆಗಿ ಬಸ್ ಸ್ಟ್ಯಾಂಡ್ ಹೊಂಟೀನ್ರಿ. ಇವನು ಕಾಲೇಜಿಗೆ ಬರ್ಗಲನ್ನ ಬಸ್ನ ಬಂತು, ಬಸ್ನೇ ಕುಂತ್ಕೊಂಡು ಕಾಲೇಜಿಗೆ ಬನ್ನಿ. ಆದ್ರ ಕಾಲೇಜಿನಾಗ ವಾಲಿಬಾಲ್ ಸೆಲೆಕ್ಷನ್ ನಡೀತು. ಈ ಕಡೆ ನಮ್ ಬೆಸ್ಟ್ ಗೇಮ್ ಖೋಖೋ ಸೆಲೆಕ್ಷನ್ ನಡತ್ರಿ. ನಾವು ಆಟ ಚಾಲು ಮಾಡಿದಿರ್ರಿ. ಪಿ ಸರ್ ನನ್ನ ಆಟ ನೋಡಿಬಿಟ್ಟಾರ್ರಿ. ಅದಕ್ಕ ಹೆಣ್ಮಕ್ಳಿಗೆ ಆಟ ಆಡ್ಸಂತೇಳಿ ವಿಜಿಲ್ ನನ್ನ ಕೈಯಾಗ ಕೊಟ್ಟು ಬಿಟ್ಟಾರ್ರಿ.
ಕಾಲೆಲ್ಲ ಬ್ಯಾನ ಆಗ್ಬಿಟ್ಟವು, ಕೊಡಾಕ ಕಾಲೆಲ್ಲ ಭಾಳ ಭಾಳ ಬ್ಯಾನ ಆಗ್ಬಿಟ್ಟವು.
ಖೋಖೋ ಆಡಿ ಮಿಕ್ಕಿ ಬಿಟ್ಟತ್ರಿ. ನಮ್ಮ ಮಾವನ ಮಗಳು ಸಾಲಿಗೆ ಹೋಗಿ ಬರಾಕತ್ತಿದ್ರಿ. ಆದ್ರ ಈ ಸುಳ ಮಗ ಬೀದಿ ನಾಯಿ ಕೂಡ ಜಗಳ ತಕ್ಕೊಂಬಿಟ್ಟ ನೋಡ್ರಿ.
ಮನೆಗೆ ಯಾರು ಇರಕಪ್ಪ ಅಂದ್ರೆ ದಗದೊಟ್ಟು ವಜ್ಜೆ ಆಗ್ಬಿಟ್ಟೈತ್ರಿ ದಗದೊಟ್ಟು.
ಇವತ್ತ ಕಸ್ಬರ್ಗಿ ಹಿಡಿ ತೊಂದ್ ಏನ್ರ ಅಂಗಳ ಕಸ ದಬ್ಲಿಕಪ್ಪ ಅಂದ್ರ ನಮ್ಮ ಅವ್ವಾರ್ ಬಂದ್ ಅದ ಕಸ್ಬರ್ಗಿ ಹಿಡಿ ತೊಂದ್ ಬಡ್ಯದಂತ್ರ ಪಕ್ಕ ಐತ್ರಿ. ಅದಕ್ಕ ಅಂಗಳ ಕಸ ದಬ್ತಾ ದಬ್ಬಿ ನೀರ್ ಹೊಡ್ಯಾಕ್ ಕುಂತ್ ಬಿಟ್ಟಿನ್ರಿ. ದಾಸ ಶ್ರೇಷ್ಠ ಶ್ರೀ ಕನಕದಾಸರಿಗೆ ನಮ್ಮೂರಿನ ಎಲ್ಲಾ ಭಕ್ತಾದಿಗಳ ಕಡೆಯಿಂದ ಭಕ್ತಿಯುತವಾದ ರ್ಯಾಲಿ ಮತ್ತು ಡೊಳ್ಳು ಕುಣಿತವನ್ನು ಏರ್ಪಡಿಸಲಾಗಿದೆ. ತಿಂಡಿ ಕಡಲನ್ಕಂತ ಒಂದು ಚಪಾತಿ ತಿನ್ಕಂತ ಚೀಲ ಹಿಡ್ಕಂದು ಬಸ್ ಸ್ಟ್ಯಾಂಡ್ ಹೊಂಟೇನ್ರಿ. ಯಾಕಪ್ಪ ಅಂದ್ರ ಸಂತಿ ತರಾಕ್ ಹೊಂಟೇನ್ರಿ. ಸಂತಿ ಚೀಲ ತಗೊಂಬಂದು ಮನ್ಯಾಗ ಇಡ್ತಾ ಇಟ್ಟು ಮನ್ಗಂಡ್ ರೆಡಿಯಾಗಿ ರ್ಯಾಲಿಗ್ ಜಾಯಿನ್ ಆಗಿನ್ರಿ. ಕುಲ ಕುಲವೆಂದು ಹೊಡೆದಾಡಿ ಸಾಯಬೇಡಿ ಉತ್ಸಪ್ಪಗಳಿರ ಎಂದು ಸಾರಿದ ಶ್ರೀ ಕನಕದಾಸ ಜಯಂತಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳು ನಮ್ಮೂರಿನ ಎಲ್ಲಾ ಜನತೆಗೆ. ಈ ಕಡೆ ಗಂಡ್ಮಕ್ಳು ಡೊಳ್ಳು ಕುಣಿತನ ಚಂದ ನಡ್ದೈತ್ರಿ. ಚಿಕ್ಕ ವಯಸ್ಸಿದ್ರು ಕಲೆ ದೊಡ್ಡದು, ಆದ್ರೆ ಈ ಕಡೆ ಹೆಣ್ಣು ಮಕ್ಕಳ ಡೊಳ್ಳು ಕುಣಿತನು ನಡ್ದೈತ್ರಿ.
ಭಂಡಾರ ಕಟ್ಟುಗೋ ಪದರಾಗ ಭಂಡಾರದಿಂದ ಏನೆಲ್ಲ ಸಿಗುವುದು ನಮಗ.
ಹೆಣ್ಣು ಮಕ್ಕಳದು ಗಂಡು ಮಕ್ಕಳದು ಎಲ್ಲಾ ಡೊಳ್ಳು ಕುಣಿತ ಮುಗ್ಸಂದು ಈ ಕಡೆ ಮೂರ್ತಿ ಹತ್ರ ಬಂದಿವಿ. ಆದ್ರ ಈ ಕಡೆ ತಿಂಡಿ ಮೇಲೆ ಅಂದ್ರ ತಿಂಡಿ ಮೇಲೆ ಡೊಳ್ಳು ಬಾರ್ಸ ಕುಂತಿದ್ರಿ. ಆದ್ರ ಮಿಚ್ಚಡಿಕಿ ಮೇಲೆ ನಿಂತು ಬಾರ್ಸ ಕುಂತಾರ್ರಿ ಇವ್ರು.
लल्लाटी भंडार धूर लोटून दे अंधार आलो दुरून रांगून डोंगर.
ಇವ್ರಿಷ್ಟು ಮಂದಿ ಕೆಲಸ ಬಗ್ಸಿ ಬಿಟ್ಟು ಯಾಕೆ ಬಂದಾರಪ್ಪ ಅಂದ್ರ ಕನಕದಾಸರದ ಆಶೀರ್ವಾದ ಪಡ್ಯಾಕ್ ಬಂದಾರ್ರಿ. ರೈತರೇನ್ರ ತೊಗರಿ ಕೊಯ್ಯಾಕ ಕುಂತ್ರಪ್ಪ ಅಂದ್ರ ಅದು ಖದರ ಬೇರೆ ರೀ. ಲುಕ್ ಹೆಂಗೈತ್ರಿ ಅವ್ನ ತಿಂಡಿ ಕಡಲಂಕಂತ ಹೊಸು ಮರಿಗೆ ಮೇವು ಕಡ್ತಾ ಕಟ್ಟಿ ನಾವು ಫ್ರೆಶ್ ಅಪ್ ಆಗಿರ ಒಟ್ಟಿಗೆ ನಾವು ಮೇವು ತಗೊಂಡು ರೋಡಿ ಟೊಪ್ಪಿಗೆ ತಗೊಂಡು ಪತ್ತ ಜಡ್ತಾ ಜಡ್ದು ಹೊಲ್ದಾಗ ಹೊಂಟೀನ್ರಿ. ಹೊಲ್ದಾಕೇನೋ ಬ್ಲ್ಯಾಕ್ ಟೊಪ್ಪಿಗೆ ಹಾಕ್ಯಂದು ಬ್ಲ್ಯಾಕ್ ಗಾಡಿನ ತಪ್ತ ತಬ್ಬಿ ಹೊಲ್ದಾಗ ಬಂದಿನ್ರಿ. ಹಣ್ಣಿನ ಎಷ್ಟ್ ಕೊಡ್ರು ಹೋಲಿಲ್ಲ, ಆದ್ರ ಸ್ಮೈಲ್ ಮಾತ್ರ ಕಮ್ಮಿ ಆಗಿಲ್ರಿ. ಸ್ಮೈಲ್ ಕೊಡ್ತಾ ಕೊಟ್ಟು ಒಂದ್ ಬಾಡ್ ಗಿಡ ಇದ್ರಿ, ಅದಕ್ಕ ಅವನ್ನ ಕೊಯ್ಯಾಕ ಕುಂತೀನಿ ನೋಡ್ರಿ.
क्यों है? मुंह में जबान नहीं है क्या?
ಜ್ವಾಳ ಏನು ಭಾರಿ ಐತ್ರಿ, ಆದ್ರ
ಮ್ಯಾಗ ಮೋಡೇನು ಮುಸುಗಿಟ್ಟಂಗೆ ಕುಂತೈತಿ, ಆದ್ರ ತಳಗ ಬಂಗಾರದಂತ ಬಿಳಿ ಹಂಗೈತಿ. ಮಳೆ ಏನ್ರ ಆತಪ್ಪ ಅಂದ್ರೆ ಬಂಗಾರದ ಬೆಳಿ ಗೆಲ್ತೈತಿ, ಇಲ್ಲಂದ್ರ ಇಷ್ಟ ಹೋಗ್ಬಿಡ್ತು.
ಇಷ್ಟು ತೊಗರಿ ಯಾಕೆ ಓದಿನಪ್ಪ ಅಂದ್ರ ಗಿಡದ ಚಾಟ್ಗೆ ಕಾಳಾಗಿದ್ದಿಲ್ರಿ. ಅದಕ್ಕ ಕೋತ ಕೋದು ಹೊಲ ಒಂದ್ ರೌಂಡ್ ಸುತ್ತಕ ಕುಂತಿದ್ನಿ. ಆದ್ರ ಮ್ಯಾಗ ನೋಡಿದ್ರ ಮಳಿ ಇಲ್ಲ, ತಳಗ ನೋಡಿದ್ರ ಜ್ವಾಳ ನೋವು ಒಣಕ್ಯಂದ್ ಉಂಟು. ಆದ್ರ ದೇವ್ರಿ ಮಾತ್ರ ನಮಸ್ಕಾರ ಹೊಡ್ಯದ್ ಮಾತ್ರ ಬಿಡಗಲ್ರಿ. ದೇವ್ರಿ ನಮಸ್ಕಾರ ಹೊಡೆದು ಮೇವ್ ಮಾಡಕ್ ಕುಂತೀನ್ರಿ.
ಮೇವು ಮಾಡಕ್ಕಂತ ಬಂದ್ನಿ, ಆದ್ರೆ ಎಡಿ ಹೊಡೆದು ಬಿಟ್ರೆ ಎಲ್ಲ. ಇದೇ ನಮ್ಮ ಹೊಲ್ದ ಮ್ಯಾಗಲ್ದ ಹೊಲ ಇದು. ಕಡಲೆ ಮೇವು ಐತಿ ಬಂದ್ರೆ ಹೊಲ್ದಾಗ ನೋಡಿದ್ರೆ ಒಂದು ಕಡ್ಡಿ
ಅವನವನು ಹೊಲ್ದ ನೀರ್ ಸಿಹಿ ಅಂದ್ರ ಸೀರಿ, ಒಂದ್ ಗುಟ್ಟು ನೀರ್ ಕುಡ್ತಾ ಕುಡ್ದು ಇಸ್ಮಿಕಿಕಾಯಿ ಬೆಳ್ಳಿ ಕಿತ್ತ ಕಿತ್
ಲಾಸ್ಟ್ಗೆ ತುರುಬಿ ಗಿಡ ಕೊಯ್ಕೊಂಡು ಹೋಗ್ ಬರ್ರಿ.
ಮೇವಿರ್ಲಾರ ಖಾಲಿ ಕೈಲಿ ಹೆಂಗ್ ಹೋದ್ರ ಅದಕ್ಕ ತುರುಬಿ ಗಿಡ ಕೋತ ಕೋದು ಸ್ವಲ್ಪ ಟೆಗರಿ ಮರಿಗೆ ಮೇವು ಮಡ್ಕ್ಯಂದು ಒತ್ಕಂದು.
ನಾನು ಈ ಎಣ್ಣೆ ಹೊಡೆ ಯೂನಿಫಾರ್ಮ್ ರೀ, ಡೈಲಿ ಇವನ್ ಹಾಕ್ಯಂಡ್ ಬಿಡ್ತೀನಿ ನಾನು. ಹೌದ್ರಿ, ಅದಕ್ಕೆ ಎಣ್ಣೆ ಹೊಡ್ಯಕ್ಕೆ ಇವನ್ನ ಹಾಕ್ಯಂಡ್ ಬಿಡ್ತೀನಿ.
ತಿಂಡಿ ಕಡಲಂಕತ ಮತ್ತೊಂದು ವಿಡಿಯೋ ಸ್ವಾಗತ ರೀ.
ಏನ?
ಅಮ್ಮನ ಕೂಡ ಜಗಳ ಆಡ್ತಾ ಆಡಿ ಎಣ್ಣೆ ಹೊಡೆ ಯೂನಿಫಾರ್ಮ್ ಹಾಕ್ಯಂದು ಎಣ್ಣೆ ಹೊಡ್ಯಾಕ್ ಹೊಂಟೀನ್ರಿ. ಆದ್ರ ಇಲ್ಲ ಎಲ್ಲಾರು ಕಾಲೇಜ್ ಹೊಂಟಾರ, ಆದ್ರ ನಾನ್ ಮಾತ್ರ ಎಣ್ಣೆ ಹೊಡ್ಯಾಕ್ ಹೊಂಟೀನಿ. ಗನ್ನನ್ನು ದಾರ್ಯಾ ಬಿತ್ತು, ಅದನ್ನ ತಗೊಂಡು ತುಂಬಾ ಚಾಲೆ ಅಂತೇಳಿ ಬೈಕ್ ಚಾಲು ಮಾಡ್ಕೊಂಡ್ ಬೆಸ್ಗರ ಹೊಂಟ್ ಬಿಟ್ಟಿನ್ ನೋಡ್ರಿ. ಎಣ್ಣೆ ಹೊಡ್ತಾರ್ದು ಮನಿ ಬಂದು ಭಾಳ ಅಂದ್ರ ಭಾಳ ಹೊಟ್ಟೆ ಹಸಿವು ಹೋಗ್ಬಿಟ್ಟಿತ್ರಿ. ಒಂದೆರಡು ಚಕ್ಲಿ ಜಡ್ತಾ ಜಡ್ದು ಕರ್ಮ್ ಕುರು ಮನುಷ್ಯ ಅಂತ ಇವನ್ ತಾಕ್ ಬಂದೆ. ಇವ ಯಾವ್ಯಾಕಿಗೆ ಹೋಗಿ ಲವ್ ಪ್ರಪೋಸ್ ಮಾಡಿ ಬಂದ್ಬಿಟ್ಟಾನ. ಆಕಿ ಒಲ್ಲೆ ಅಂದ್ಬಿಟ್ಟಾಳ. ಅದಕ್ಕ ಸೆಟ್ಗ ಬಂದ್ ಮಳಿ ಮ್ಯಾಗ ಬಿದ್ಕೊಂಬಿಟ್ಟಾನ್ರಿ. ಇಬ್ಬನಿ ಯಾಕೆ ಹೋದಿನ ಹಸಿಯಾಗಿದ್ದು ಅವನ್ನ ಒಣ್ಯಾಕ ಕೂತೀನ್ರಿ. ಕೊಡನು ಖಾಲಿ ಅಂದ್ರ ಖಾಲಿ ಉಳ್ಳಾಡ ಕೂತಿದ್ರಿ. ಅದಕ್ಕ ಒಂದು ಬಂಡಿ ನೀರ್ ತೊಗೊಂಬಂದ್ರ ಆತಂತೇಳಿ ಕಳ್ಸಿ ಬಂಡಿ ನೀರ್ ತೊಗೊಂಬಂದಿ. ಆದ್ರೆ ಅವ ಮನಿ ಕಾಯ ಕೂತಿದ್ದ. ಅದಕ್ಕ ಮನಿ ಕಾದಿದ್ ಖುಷಿಗೆ ಒಂದ್ ಎರಡ್ ರೊಟ್ಟಿ ಮುರ್ತಾ ಮುರ್ನ ಜಡ್ತಾ ಜಡ್ದು ಹೊರ್ಯಾಕ ಹೋದ್. ಮನ್ಯಾಗ ನಮ್ಮ ಅಪ್ಪ ಒಂದ್ ಮೂರ್ ತೆಂಗಿನಕಾಯಿ ತಂದಿಟ್ಟಿದ್. ಅವನು ಕಡ್ತಾ ಕಡ್ದ ಆತೈತಿ ಕಡೆ ಕೂತಿದ್ದೆ. ಅದ್ರಾಗ ಕೊಬ್ಬರಿ ಐತಿ ಅಂತ ನಾ ಮಾಡಿದ್ದೆ, ಕೊಬ್ಬರಿ ಇದ್ದಿದ್ದಿಲ್ರಿ. ಅದಕ್ಕ.